ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ ಸ್ಪಾರ್ಕ್ಗೆ. It's me Giri and ಇವತ್ತು ನಾವಿದೀವಿ ಕೊಚ್ಚಿನಲ್ಲಿ. ಇಲ್ಲಿ ಏನ್ ಮಾಡ್ತಾ ಇದೀವಿ ಅಂತ ನೋಡಿದ್ರೆ, ಹಲವಾರು ತಿಂಗಳಿಂದ ವೆಯ್ಟ್ ಮಾಡಿರುವ ಒಂದು ಮಹೇಂದ್ರ ಥಾರ್ನ 5-ಡೋರ್ ಟೆಸ್ಟ್ ಡ್ರೈವ್ ಮಾಡಕ್ ಬಂದಿದೀವಿ. ಸೊ ಈ ಗಾಡಿಯಲ್ಲಿ ಏನೇನು ಫೀಚರ್ಸ್ ಇದೆ, ಪ್ಲಸ್ 3 ಡೋರ್ ಥಾರಲ್ಲಿ ಇಲ್ಲದೆ ಇರೋದು ಏನೇನು ಟೆಕ್ನಿಕಲ್ ಡೆವಲಪ್ಮೆಂಟ್ ಇದ್ರಲ್ಲಿ ಮಾಡಿದ್ದಾರೆ, ಈ ತರ ಎಲ್ಲ ವಿಷಯಗಳನ್ನ ಈ ವಿಡಿಯೋ ನೋಡೋಣ. ಬನ್ನಿ, ವಿಡಿಯೋ ಶುರು ಮಾಡೋಣ. ಸೊ ಈ ಗಾಡಿಯ ಡಿಸೈನ್ ಬಗ್ಗೆ ಹೇಳಕ್ ಮುಂಚೆ ಇದರಲ್ಲಿರೋ ವೇರಿಯನ್ಸ್ ಅಂಡ್ ಪ್ರೈಸ್ ಬಗ್ಗೆ ನಾನು ಹೇಳ್ತೀನಿ. ಸೊ ಇದ್ರಲ್ಲಿ ಬಂದು ನಿಮಗೆ 6 ವೇರಿಯಂಟ್ಸ್ ಇದೆ, ಅದೇ ತರ 7 ಕಲರ್ ಆಪ್ಷನ್ಸ್ ನಿಮ್ಗೆ ಕೊಟ್ಟಿದ್ದಾರೆ. ಪ್ರೈಸಿಂಗ್ ನೋಡಿದ್ರೆ ನಿಮಗೆ ಇದು base variant starts from 12.99 lakhs ex showroom. ಅದೇ ತರ ನಿಮಗೆ ಬೇರೆ ಬೇರೆ ವೇರಿಯಂಟ್ಸ್ ಪ್ರಕಾರ ನಿಮ್ಮ ಪ್ರೈಸ್ ರೇಂಜ್ ಚೇಂಜ್ ಆಗ್ತಾನೆ ಇರುತ್ತೆ. ಸೊ ನೆಕ್ಸ್ಟ್ ಇದು ಒಂದು ಪ್ರೈಸ್ ಅಂಡ್ ಕಲರ್ ಆಪ್ಷನ್ ಬಗ್ಗೆ ಆಯ್ತಂದ್ರೆ, ಇವಾಗ ಇದರ ಡಿಸೈನ್ ಬಗ್ಗೆ ಹೇಳ್ಬೇಕಂದ್ರೆ ನಾವು ನಾರ್ಮಲ್ 3 ಡೋರ್ ಥಾರ್ಕಿಂತ ಇದರಲ್ಲಿ ಫ್ರಂಟ್ ಫ್ಯಾಷನ್ ನಿಮಗೆ ಕಂಪ್ಲೀಟ್ ಆಗಿ ಎಂಟೈರ್ ಆಗಿ ಚೇಂಜ್ ಮಾಡಿದ್ದಾರೆ. ನಿಮ್ಗೆ ನೋಡಿದ್ರೆ ಇಲ್ಲಿ ಫುಲ್ ಒಂದು 6 ಸ್ಲಾಟು ಬಾಡಿ ಕಲರ್ ಗ್ರಿಲ್ಲೇ ಕೊಟ್ಟಿದ್ದಾರೆ. ಇಲ್ಲಿ ಯಾವುದೇ ತರ ಒಂದು ಕ್ರೋಮ್ ನೀವು ನೋಡಕ್ ಸಿಗಲ್ಲ. ಅದೇ ತರ ಇಲ್ಲಿ ಸಿ ಶೇಪ್ ಒಂದು DRL ಇದ್ರಲ್ಲಿ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಇದು ಡೇ ಟೈಮಲ್ಲಿ ಆಗಲಿ ಇಲ್ಲ ನೈಟ್ ಟೈಮಲ್ಲಿ ತುಂಬಾನೇ ಚೆನ್ನಾಗಿದೆ ಇದು. ಪ್ಲಸ್ ನಿಮ್ಗೊಂದು bi functional LED projector head lamp ಇದರಲ್ಲಿದೆ. ಅದೇ ತರ ಮುಂಚೆ ನೋಡಿದ್ರೆ ನಿಮಗೆ ತಾರ್ ಅಂತ ಇಲ್ಲಿ ಬರ್ತಿತ್ತು, ಬಟ್ ಇದರಲ್ಲಿ ಪ್ಲೈನ್ ಆಗಿ ಸೆಟ್ಲ್ ಆಗಿ ಕೊಟ್ಟಿದ್ದಾರೆ ಬಂಪರು. ಅದೇ ತರ ಮಹೇಂದ್ರನ ಬಂದ್ಬಿಟ್ಟು ನಿಮಗೆ ಫುಲ್ ಇದರಲ್ಲಿ ಎಂಬೇಡ್ ಮಾಡಿದ್ದಾರೆ. ಅಲ್ಲೂ ಯಾವುದೇ ತರ ಒಂದು ಕ್ರೋಮು ಮಹೇಂದ್ರ ಅವರು ಯೂಸ್ ಮಾಡಿಲ್ಲ. ಪ್ಲಸ್ ನೀವು ಇದರಲ್ಲಿ ಆ ಟ್ವಿನ್ ಪಿಕ್ ಲೋಗೋ ಎಲ್ಲೂ ನೋಡಕ್ ನಿಮಗೆ ಸಿಗಲ್ಲ. ಸೊ ಅದೇ ತರ ಬಂಪರ್ ಮೇಲೆ ನಿಮಗೆ ಬಂದ್ಬಿಟ್ಟು ಒಂದು ಇಂಡಿಕೇಟರ್ಸ್ ಇದೆ. ಪ್ಲಸ್ ನಿಮ್ಮ ಬಂಪರ್ ಅಲ್ಲಿ ಫಾಗ್ ಲ್ಯಾಂಪ್ ಇನ್ಫ್ಯೂಸ್ ಮಾಡಿದ್ದಾರೆ. ಸೊ ನಾರ್ಮಲ್ 3 ಡೋರ್ ತಾರ್ಕಿಂತ ಇದ್ರಲ್ಲಿ ಸ್ವಲ್ಪ ಸ್ವಲ್ಪ ಎನ್ಎಂ ಮಾಡಿ ಸ್ವಲ್ಪ ಇನ್ನೂ ಸ್ವಲ್ಪ ಮಸ್ಕ್ಯುಲರ್ ಲುಕ್ ನ ಇದ್ರಲ್ಲಿ ಆಡ್ ಮಾಡಿದ್ದಾರೆ. ಸೊ ಇನ್ನೂ ಸ್ವಲ್ಪ ಒಂದು ಸ್ಪೋರ್ಟಿ ಎಲಿಮೆಂಟ್ ಆಡ್ ಮಾಡೋ ನಿಮಗೆ ಒಂದು ಸಿಲ್ವರ್ ಬಂಪರ್ ಬಂದ್ಬಿಟ್ಟು ನಿಮ್ಗೆ ಡ್ಯೂಯಲ್ ಟೋನ್ ಇರೋ ಹತ್ರ ಬ್ಲಾಕ್ ಅಂಡ್ ಸಿಲ್ವರ್ ಅಲ್ಲಿ ನಿಮ್ಗೆ ಕೊಟ್ಟಿರೋದು. ಫ್ರಂಟ್ ಇಂದ ನೋಡುವಾಗ ಇದನ್ನ ಮಸ್ಕ್ಯುಲಾರಿಟಿ ಇನ್ನೂ ಸ್ವಲ್ಪ ಆಡ್ ಆಗುತ್ತೆ. ಯಾಕಂದ್ರೆ ಈ ಬಾನೆಟ್ ಕ್ರೀಸಸ್ ಇಂದ ನಿಮ್ಗೆ ಒಳ್ಳೆ ಒಂದು SUV stance ನಿಮ್ಗೆ ಚೆನ್ನಾಗಿ ಸಿಗುತ್ತೆ. ಪ್ಲಸ್ ಎರಡ್ ಕಡೆ ನಿಮ್ಗೆ ನೋಡಿದ್ರೆ ನಿಮ್ಗೆ ಈ ಬಾನೆಟ್ ನ ಲಾಕ್ ಸಿಗುತ್ತೆ. ಪ್ಲಸ್ ನಿಮ್ಗೆ ಎಕ್ಸ್ಪೋಸ್ಡ್ ಇಂಚಸ್ ಇದ್ರಲ್ಲಿ ಕೊಟ್ಟಿದ್ದಾರೆ. ಸೊ ಇದೆಲ್ಲ ಬಂದ್ಬಿಟ್ಟು ಈ ಗಾಡಿಯ ಒಂದು ಫ್ರಂಟ್ ಡಿಸೈನ್ ಬಗ್ಗೆ ಆಯ್ತು. ಇವಾಗ ನೆಕ್ಸ್ಟ್ ನೀವು ಹಂಗೆ ಸೈಡ್ ಡಿಸೈನ್ ಬಗ್ಗೆ ನೋಡ್ಬೇಕಂದ್ರೆ ಫಸ್ಟ್ ನೀವು ನೋಡೋದು ಇದ್ರಲ್ಲಿ ಕೊಟ್ಟಿರುವ ಒಂದು ಮ್ಯಾಸಿವ್ 19 ಇಂಚ್ ಒಂದು ಡೈಮಂಡ್ ಕಟ್ ಅಲಾಯ್ ವೀಲ್ಸ್ ನಿಮ್ಗೆ ಕೊಟ್ಟಿದ್ದಾರೆ. ಅದ್ರಲ್ಲಿ ನಿಮ್ಗೆ ಒಂದು ಡ್ಯೂಯಲ್ ಟೋನ್ ಅದರಲ್ಲೂ ನೀವು ನೋಡಬಹುದು. ಇದರ ಟೈರ್ ಪ್ರೊಫೈಲ್ ಬಗ್ಗೆ ಹೇಳ್ಬೇಕಂದ್ರೆ ಇದೊಂದು ಆಲ್ ಟೆರೈನ್ 80 ಮೇಲೆ ಹಾಕಿದ್ದಾರೆ. ಇದರಲ್ಲಿ ಇರೋದು ಒಂದು 19 ಇಂಚ್, ಬಟ್ ನಿಮಗೆ 18 ಇಂಚ್ ಆಪ್ಷನ್ ಸಿಗುತ್ತೆ ಬೇಸಿಕ್ ವೇರಿಯಂಟ್ಸ್ ಅಲ್ಲಿ. 255/60 ಇದರ ಪ್ರೊಫೈಲ್. If in case ನೀವು 18 ಇಂಚ್ ಆಪ್ಟ್ ಮಾಡಿದ್ರೆ ನಿಮಗೆ ಅದರಲ್ಲಿ 250/60 ಇಂಚ್ ಸೆಷನ್ ಟೈರ್ಸ್ ಬಂದ್ಬಿಟ್ಟು ನಿಮ್ಗೆ ಅದ್ರಲ್ಲಿ ಸಿಗುತ್ತೆ. ಪ್ಲಸ್ ಥ್ರೂ ಔಟ್ ನಿಮ್ಗೆ ಒಂದು ಬಾಡಿ ಕ್ಲಾಡಿಂಗ್ ಸಿಗುತ್ತೆ, ನೀವು ನೋಡ್ಬೋದು. ಸೊ ಹಂಗೆ ನೀವು ಫ್ರಂಟ್ ವೀಲ್ ನ ಮೇಲೆ ನೋಡಿದ್ರೆ ನಿಮ್ಗೆ ಒಂದು ಅಲ್ಲಿ ರಿಫ್ಲೆಕ್ಟರ್ ಕೊಟ್ಟಿದ್ದಾರೆ, ಒಂದು ಹ್ಯಾಲೋಜಿನ್ ಬಲ್ಬ್ ಒಂದು ಸಿಗುತ್ತೆ. ಸೊ ಹೆಡ್ಲೈಟ್ ಆನ್ ಮಾಡುವಾಗ ಆಟೋಮೆಟಿಕ್ ಆಗಿ ನಿಮಗೆ ಒಂದು ಸೇಫ್ಟಿ ಪ್ರಿಕಾಷನ್ ಆಗಿ ವಿಸಿಬಿಲಿಟಿ ಇನ್ನೂ ಸ್ವಲ್ಪ ನೈಟ್ ಟೈಮಲ್ಲಿ ಚೆನ್ನಾಗಿರ್ಲಿ ಅಂತ ಅದು ಕೊಟ್ಟಿದ್ದಾರೆ. ಈ ಕಡೆ ನೀವು ನೋಡಿದ್ರೆ ನಿಮಗೆ thar roxx ಅಂತ ಒಂದು ಬ್ಯಾಡ್ಜಿಂಗ್ ಇಲ್ಲಿ ಸಿಗುತ್ತೆ. ಆಮೇಲೆ 4x4 ಅಂತ ಒಂದು ಬ್ಯಾಡ್ಜಿಂಗ್ ಸಿಗುತ್ತೆ. ಬಟ್ ನಿಮ್ಗೆ ಆ ಕಡೆ ಫುಲ್ ಪ್ಲೈನ್ ಅಂಡ್ ಸಟ್ಲ್ ಆಗಿ ಕೊಟ್ಟಿದ್ದಾರೆ. ಬಟ್ ನಿಮ್ಗೆ ಒಂದೇ ಒಂದು ಆಂಟಿನಾ ಮಾತ್ರ ನೀವು ಅಲ್ಲಿ ನೋಡ್ಬೋದು. ಸೊ ಹಂಗೆ ಸ್ವಲ್ಪ ಸೈಡ್ ಬಂದ್ರೆ ನಿಮ್ಗೆ ಫ್ರಂಟ್ ಡೋರ್ ಅಲ್ಲಿ ನೋಡಿದ್ರೆ ನಿಮಗೆ ಒಂದು ಬ್ಲ್ಯಾಕ್ ಔಟ್ ಹ್ಯಾಂಡಲ್ ಕೊಟ್ಟಿದ್ದಾರೆ. ಬಟ್ ಇದರಲ್ಲಿ ಹೊಸದಾಗಿ ಇನ್ಕ್ಲೂಡ್ ಆಗಿರೋದು ಎರಡು doors, that's why it's 5 door Thar. ಅದು ನಿಮಗೆ ಸಿ ಪಿಲ್ಲರ್ ಅಲ್ಲಿ ಡೋರ್ ಹ್ಯಾಂಡಲ್ ಮೌಂಟ್ ಮಾಡಿದ್ದಾರೆ. ಬಟ್ ಆ ಹ್ಯಾಂಡಲ್ ಬಂದು ನಿಮಗೆ ಬಾಡಿ ಕಲರ್ ಅಲ್ಲೇ ಕೊಟ್ಟಿದ್ದಾರೆ. ಸೊ ಫ್ರಂಟ್ ಎರಡಕ್ಕೂ ಬಾಡಿ ಕಲರ್ ಅಲ್ಲೇ ಡೋರ್ ಹ್ಯಾಂಡಲ್ ಕೊಟ್ಟಿದ್ದಾರೆ, ಇನ್ನೂ ಸ್ವಲ್ಪ ಚೆನ್ನಾಗಿರ್ತಿತ್ತು. ಪ್ಲಸ್ ನಿಮ್ಗೆ ಒಂದು ಮ್ಯಾಟ್ ಬ್ಲಾಕ್ ಫಿನಿಶ್ ಅಲ್ಲಿ ಒಂದು ORVM ಇದೆ. ಸೊ ಇದರಲ್ಲಿ ಒಂದು 360 ಡಿಗ್ರಿ ಆಪ್ಷನ್, ಪ್ಲಸ್ ನೀವು ಇಲ್ಲಿ ನೋಡ್ಬೋದು ಸೆನ್ಸರ್ಸ್ ಇದೆ. ಸೊ ಇದರಲ್ಲಿ ಲೆವೆಲ್ 2 ಎಡಾಸ್ ಸೇಫ್ಟಿ ಫೀಚರ್ ಇದ್ರಲ್ಲಿ ಕೊಟ್ಟಿದ್ದಾರೆ. ಪ್ಲಸ್ ಇದೊಂದು dual tone black out matte finish ಅಲ್ಲಿ ನಿಮಗೆ ರೂಫ್ ಇದೆ. ಪ್ಲಸ್ ಇದರಲ್ಲಿ ನಿಮಗೆ ಆಬ್ವಿಯಸ್ಲಿ ಒಂದು ಪ್ಯಾನರೋಮಿಕ್ ಸನ್ ರೂಫ್, ಒಂದು ಫಸ್ಟ್ ಇನ್ ಸೆಗ್ಮೆಂಟ್ ಅಂತಾನೆ ಹೇಳ್ಬೋದು, ಬೆಸ್ಟ್ ಇನ್ ಸೆಗ್ಮೆಂಟ್ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಇವಾಗ ಹಂಗೆ ರಿಯರ್ ಡಿಸೈನ್ ಬಗ್ಗೆ ಹೇಳ್ಬೇಕಂದ್ರೆ, ಸೊ ನಿಮಗೆ ಹೊಸದಾಗಿ ಒಂದು ಟೈಲ್ ಲ್ಯಾಂಪ್ ಸಿಗಿದೆ. ಸೊ ಇದು ಒಂದು mix and match of LED and halogen ಅಂತಾನೆ ಹೇಳ್ಬೋದು. ಒಂದು ಒಳ್ಳೆ ಒಂದು ಯೂನಿಕ್ ಡಿಸೈನ್ ಅಲ್ಲಿ ಕೊಟ್ಟಿದ್ದಾರೆ. ಸೊ ಅದೇ ತರ ಡ್ಯೂಯಲ್ ಟೋನ್ ಬಂಪರ್ ಇಲ್ಲಿ, ಪ್ಲಸ್ ಹಲವಾರು ಸೆನ್ಸರ್ಸ್ ಮತ್ತೆ ರಿಯರ್ ವ್ಯೂ ಕ್ಯಾಮ್ರಾ ಇಲ್ಲಿದೆ. ಪ್ಲಸ್ ನಿಮ್ಗೆ ಒಂದು ಫುಲ್ ಸೈಜ್ ಸ್ಪೇರ್ ವೀಲ್ ಇದು ಕೊಟ್ಟಿದ್ದಾರೆ. ಟೈರ್ ಪ್ರೊಫೈಲು ಸೇಮು, ನಿಮ್ಗೆ ಅಲಾಯ್ಸ್ ಅಲ್ಲಿ ಇದು ಸಿಗುತ್ತೆ. ಸ್ಪ್ಲಿಟೆಡ್ ಬೂಟ್ ಲಿಡ್ ನಿಮ್ಗೆ ಇರುತ್ತೆ. ಸೊ ಒಂದು ಬಂದ್ಬಿಟ್ಟು ಸೈಡ್ ವೇಸ್ ಓಪನ್ ಮಾಡಿ ಈ ವಿಂಡ್ಶೀಲ್ಡ್ ನ ಬಂದ್ಬಿಟ್ಟು ನೀವು ಮೇಲ್ಗಡೆ ಓಪನ್ ಮಾಡಬೇಕು. ಸೊ ಇಲ್ಲಿ ನೀವು ನೋಡೋದು ಬಂದ್ಬಿಟ್ಟು massive 644 litres of boot space. ನಾವು ಆರಾಮಾಗಿ ಒಬ್ರು ಹೊರಗಡೆ ಕುತ್ಕೋಬಹುದು. ಸೊ ಫಾರ್ ಎಕ್ಸಾಂಪಲ್ ನಾವು ಬಂದ್ಬಿಟ್ಟು ಒಂದು 5'9 ಇದ್ದೀನಿ. ಸೊ ನಾನು ಇದು ಡೋರ್ ಲಾಕ್ ಮಾಡಿದ್ರು ಹೊರಗಡೆ ಕಂಫರ್ಟಬಲ್ ಆಗಿ ಕುತ್ಕೋಬಹುದು. ಒಂದು ಮ್ಯಾಸಿವ್ ಬೂಟ್ ಸ್ಪೇಸ್ ಇದ್ರಲ್ಲಿ ನಿಮ್ಗೆ ಕೊಟ್ಟಿದ್ದಾರೆ. ಸೊ ಹಲವಾರು ಲಗೇಜ್ಗಳನ್ನ ನಾವು ಇಲ್ಲಿ ಅಕಾಮಿಡೇಟ್ ಮಾಡೋಕ್ಕೆ ಸಾಧ್ಯತೆ ಆಗೋದಿಲ್ಲ. ಅದೇ ಥರ ನೀವು ಕ್ಲೋಸ್ ಮಾಡ್ಬೇಕಂದ್ರೆ ಫಸ್ಟು ಈ ಗ್ಲಾಸ್ನ ಕ್ಲೋಸ್ ಮಾಡಿ ಆಮೇಲೆ ನೀವು ಈ ಬೂಟ್ನ ಕ್ಲೋಸ್ ಮಾಡ್ಬೋದು. ಸೊ ಇದು ಈ ಮಹೀಂದ್ರಾ ಥಾರ್ 5 ಡೋರ್ನ ಒಂದು ಎಕ್ಸ್ಟೀರಿಯರ್ ಡಿಸೈನ್ ಬೇಕಾಯ್ತು. ಇವಾಗ ಹೊರಗಡೆ ಹೋಗಿ ಎಷ್ಟು ಕಂಫರ್ಟಬಲ್ ಆಗಿದೆ ಅಂತ ನೋಡೋಣ. ಹತ್ತಕ್ಕೆ ತುಂಬಾ ಅಷ್ಟೇನು ಕಷ್ಟ ಇಲ್ಲ, ಯಾಕಂದ್ರೆ ನಿಮಗೆ ಸೈಡ್ ಸ್ಟೆಪ್ ಇದೆ. ಸ್ವಲ್ಪ ಏಜ್ ಪೀಪಲ್ ಇದ್ರೆ ನಿಮ್ಗೆ ಇಲ್ಲಿ ಗ್ರಾಬ್ ರೇಲು ನಿಮ್ಗೆ ಕೊಟ್ಟಿದ್ದಾರೆ, ಡೋರ್ ಹ್ಯಾಂಡಲ್ ಇದೆ, ಇಲ್ಲಿ ನೀವು ಆರಾಮಾಗಿ ಅದನ್ನ ಇಟ್ಕೊಂಡು ನೀವು ಹತ್ಬೋದು. ಸೊ ಒಂದು ಕಂಫರ್ಟಬಲ್ ಆಗಿರೋ ಒಂದು ಸೀಟ್ಸ್ ಇದೆ. ನೀವು ನೋಡಿದ್ರೆ ಫುಲ್ ಆಗಿ ಇದ್ರಲ್ಲಿ ಒಂದೇ ಒಂದು ಕಲರ್ ಥೀಮ್ ಕೊಟ್ಟಿದ್ದಾರೆ ನಿಮಗೆ. ಇದು ಒಂದು ಐವರಿ ಥೀಮ್. ಬಟ್ ಮಹೀಂದ್ರ ಏನ್ ಹೇಳ್ತಾ ಇದೆ ಅಂದ್ರೆ ಮೇಂಟೆನೆನ್ಸ್ ಅಷ್ಟೇನು ತುಂಬಾ ಟಫ್ ಇರಲ್ಲ. If in case ಏನಾದ್ರು ಕೊಳೆ ಆದ್ರೆ ನಾವು ವೆಟ್ ಕ್ಲಾತ್ ಅಲ್ಲಿ ವೈಪ್ ಮಾಡಿದ್ರೆ it will back to new ಅಂತ ಹೇಳಿದ್ದಾರೆ. ಸೊ ಅದು ಮೇಂಟೈನ್ ಲಾಂಗ್ ಟರ್ಮ್ ಯೂಸ್ ಮಾಡುವಾಗಲೇ ಅದು ಎಷ್ಟು ಕಂಫರ್ಟಬಲ್ ಆಗಿರುತ್ತೆ ಅಂತ ಗೊತ್ತಾಗುತ್ತೆ. ನನ್ನ ಹೈಟಿಗೆ ಅಡ್ಜಸ್ಟ್ ಆಗಿದೆ, ಬಟ್ ಸ್ಟಿಲ್ ನನಗೆ ಒಂದು ನೀ ಸ್ಪೇಸ್ ಇದೆ. ಸೊ ಇದು ಹೈಟ್ ಸ್ಟಾನ್ಸ್ ಇರೋದ್ರಿಂದ ಈ ಸ್ಕೂಪ್ ಇದ್ರೂ ನನಗೆ ಆಲ್ಮೋಸ್ಟ್ ಇದು ಎಡ್ಜಲ್ಲಿ ಬರ್ತಾ ಇದೆ. ಬಟ್ ಸ್ಟಿಲ್ ನಾವು ರಿಕ್ಲೈನ್ ಪೊಸಿಷನ್ ಕೂತ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ಹೆಡ್ ರೂಮ್ ತುಂಬಾನೇ ಚೆನ್ನಾಗಿದೆ. ಸೊ ನಿಮ್ಮ ಕಂಫರ್ಟ್ನ ಇನ್ನೂ ಆಡ್ ಮಾಡೋಕ್ಕೆ ನಿಮಗೆ ಸೆಂಟ್ರಲ್ ಒಂದು ಆರ್ಮ್ ರೆಸ್ಟ್ ಕೊಟ್ಟಿದ್ದಾರೆ, ಎರಡು ಕಪ್ ಹೋಲ್ಡರ್ಸ್ ಇದೆ. ಪ್ಲಸ್ ಇಲ್ಲಿ AC vents ನಿಮ್ಗೆ ಕೊಟ್ಟಿದ್ದಾರೆ. ಇಲ್ಲೊಂದು ಸಿ ಟೈಪ್ ಸಾಕೆಟ್ ನಿಮ್ಗಿದೆ. ಪ್ಲಸ್ ನೀವು ನೋಡಿದ್ರೆ ನಿಮಗೆ ಮ್ಯಾಗ್ಝಿನ್ ಹೋಲ್ಡರ್ ಕೊಟ್ಟಿದ್ದಾರೆ, ಜೊತೆಗೆ ನಿಮಗೆ ಒಂದು ಫೋನ್ ಹೋಲ್ಡರು ಅದರಲ್ಲಿದೆ. ಸೊ ಮ್ಯಾಗ್ಝಿನ್ ಪ್ಲಸ್ ಫೋನ್ ನೀವು ಯುಟಿಲೈಸ್ ಮಾಡ್ಕೋಬಹುದು. ಸೊ ಮೂರು ಹೆಡ್ರೆಸ್ಟ್ ಇದೆ, ಬಟ್ ಎರಡು ಪ್ಯಾಸೆಂಜರ್ ಮಾತ್ರ ನಿಮಗೆ ಅಡ್ಜಸ್ಟಬಲ್ ಇದೆ. ಸೆಂಟರ್ ಪ್ಯಾಸೆಂಜರ್ಗೆ ಅದು ಫಿಕ್ಸ್ಡ್ ಹೆಡ್ರೆಸ್ಟ್. ಬಟ್ ನೀವು ಇನ್ನೂ ಸ್ವಲ್ಪ ಒಂದು ರಿಲ್ಯಾಕ್ಸ್ ಪೊಸಿಷನ್ ಅಲ್ಲಿ ಕುತ್ಕೋಬೇಕಂದ್ರೆ ಇದರಲ್ಲಿ ನಿಮಗೆ ಸೀಟ್ ರಿಕ್ಲೈನ್ ಆಪ್ಷನ್ ಇದೆ. ಸೊ ಸೈಡಲ್ಲಿ ಒಂದು ಲ್ಯಾಚ್ ಇದೆ. ಸೊ ಆ ಲ್ಯಾಚ್ನ ಇಟ್ಕೊಂಡ್ಬಿಟ್ಟು so first step normal upright position, recline position ಬೇಕಂದ್ರೆ ನೀವು ಆರಾಮಾಗಿ ರಿಕ್ಲೈನ್ ಮಾಡ್ಕೊಂಡು ಒಂದು ಲಾಂಗ್ ಟ್ರಾವೆಲ್ನ ಆರಾಮಾಗಿ ಹೋಗ್ಬೋದು. ಸೊ ಪ್ಯಾನರೋಮಿಕ್ ಸನ್ರೂಫ್ ಅದು ನಿಮಗೆ ಫ್ರಂಟಲ್ಲಿ ಎಕ್ಸ್ಪ್ಲೈನ್ ಮಾಡುವಾಗ ನಾನು ನಿಮ್ಗೆ ಓಪನ್ ಮಾಡಿ ತೋರಿಸ್ತೀನಿ. ಬನ್ನಿ, ಫ್ರಂಟಲ್ಲಿ ಏನೇನು ಫೀಚರ್ ಇದೆ, ಕಂಫರ್ಟಿಂಗ್ ಇದೆ ಅಂತ ನೋಡೋಣ.
ಸೊ ಇವಾಗ ನಾವು ಇದೀವಿ ಈ ಮಹೀಂದ್ರಾ ಥಾರ್ 5 ಡೋರ್ನ ಒಂದು ಫ್ರಂಟ್ ಕ್ಯಾಬಿನಲ್ಲಿ. ತುಂಬಾ ಒಂದು ಸ್ಪೇಷಿಯಸ್ ಆಗಿರೋ ಒಂದು ಕ್ಯಾಬಿನು, ತುಂಬಾ ಸಟ್ಲ್ ಆಗಿದೆ. ಸೊ ನಿಮಗೆ ಫ್ರಂಟ್ ಡ್ಯಾಶ್ ಬೋರ್ಡ್ ನೋಡಿದ್ರೆ ಸ್ವಲ್ಪ 3 ಡೋರ್ನ ಎಂಟೈರ್ ಆಗಿ ಸ್ವಲ್ಪ ಡಿಫ್ರೆಂಟ್ ನಿಕ್ನಾಕ್ಸ್ ಅಂಡ್ ಟ್ವಿಕ್ಸ್ ಮಾಡಿದ್ದಾರೆ. ಎಲ್ಲ ಕಡೆ ನಿಮಗೆ ಹಲವಾರು ಕಡೆ ನಿಮಗೆ soft touch material plus contrasted stitching ಇಲ್ಲಿ ಕೊಟ್ಟಿದ್ದಾರೆ. ಸೊ ನಿಮಗೆ ಡೋರ್ ಹ್ಯಾಂಡಲ್ಸ್ ಮೇಲೆ ಇಲ್ಲಿ ನೋಡಿದ್ರು ನಿಮಗೆ ಒಂದು soft touch material. So soft touch material ನಿಮಗೆ ಹಲವಾರು ಕಡೆ ಅವರು ಇನ್ಫ್ಯೂಸ್ ಮಾಡಿದ್ದಾರೆ. ಇಲ್ಲಿ ನೀವು ನೋಡ್ತಾ ಇರೋದು ಬಂದ್ಬಿಟ್ಟು ಒಂದು 10.25 inch infotainment system. So ಇದರಲ್ಲಿ ನಿಮಗೆ ಹಲವಾರು ಫೀಚರ್ಸ್, ಟಚ್ ಸೆನ್ಸಿಟಿವ್ ಚೆನ್ನಾಗಿದೆ. ಆಂಡ್ರಾಯ್ಡ್ ಆಟೋ, ಆಪಲ್ ಕಾರ್ ಪ್ಲೇ ನಿಮ್ಗೆ ಕೊಟ್ಟಿದ್ದಾರೆ. ಪ್ಲಸ್ ಆಟ್ರೋನಾಕ್ಸ್ ನ ಬಂದ್ಬಿಟ್ಟು ಒಂದು 80+ ಕನೆಕ್ಟೆಡ್ ಫೀಚರ್ಸ್ ಇದರಲ್ಲಿದೆ. ಸೊ ಅದು ಯೂಸ್ ಮಾಡಿ ನಿಮ್ಮ ಫೋನ್ನ ಪೇರ್ ಮಾಡಿ ನೀವು ಹಲವಾರು ಫೀಚರ್ಸ್ನ ಇದರಲ್ಲಿ ಆಕ್ಸೆಸ್ ಮಾಡ್ಬೋದು. ಸೈಡ್ ಸ್ವಲ್ಪ ಫಿಸಿಕಲ್ ಟಚ್ ಬಟನ್ಸ್ ಕೊಟ್ಟಿದ್ದಾರೆ. ಅದೇ ತರ ನಿಮಗೆ ಎಸಿ ವೆಂಟ್ಸ್ ಸುತ್ತಲೂ ಸ್ವಲ್ಪ ಪ್ರೀಮಿಯಮ್ನೆಸ್ ಎನ್ಹಾನ್ಸ್ ಮಾಡೋ ತರ ನಿಮಗೆ ಕ್ರೋಮ್ ಫಿನಿಶ್ ಇದೆ. ಆಮೇಲೆ ನಿಮಗೆ ಎಲ್ಲ ಎಸಿ ವೆಂಟ್ಸ್ ಅಲ್ಲೂ ನಿಮ್ಗೆ ಒಂದು ಕಾರ್ಬನ್ ಫೈಬರ್ ಫಿನಿಶ್ ಕೊಟ್ಟಿರೋದು, ಅದು ನೋಡಕ್ಕೆ ಒಂದು ಪ್ರೀಮಿಯಮ್ನೆಸ್ ಆಡ್ ಆಗುತ್ತೆ. ಪ್ಲಸ್ ಒಂದು ಫೀಲ್ ಗುಡ್ ಫ್ಯಾಕ್ಟರ್ ಅದ್ರಲ್ಲಿ ಕೊಡ್ತಾ ಇದ್ದಾರೆ. ಸೊ ಇಲ್ಲಿ ಬಂದು ನಿಮಗೆ ಒಂದು ಕ್ಲೈಮೇಟ್ ಕಂಟ್ರೋಲ್ ಸ್ವಿಚಸ್ ಎಲ್ಲ ಇಲ್ಲಿದೆ, ರೋಟರಿ ನಾಬ್ ಇದೆ. ಅದೇ ತರ ಇಲ್ಲಿ ನಿಮ್ಗೆ ನೋಡಿದ್ರೆ ಸೀಟ್ ವೆಂಟಿಲೇಷನ್, ಫ್ರಂಟ್ ಎರಡು ಸೀಟ್ಗೂ ವೆಂಟಿಲೇಷನ್ ಇದೆ, ಅದನ್ನ ನೀವು ಇಲ್ಲಿ ಮಾಡ್ಬೋದು. ಬಟ್ ಇದು ಸೆಲೆಕ್ಷನ್ ಆಪ್ಷನ್ ನೀವು ಇಲ್ಲಿ ನೋಡ್ಬೋದು. ಸೊ ಅಲ್ಲಿ ನಿಮಗೆ 3 ಸ್ಟೆಪ್ಸ್ ಆಫ್ ಇದು ಬಂದ್ಬಿಟ್ಟು ನೀವು ಅಲ್ಲಿ ಚೆಕ್ ಮಾಡ್ಕೋಬಹುದು. ಸೊ ಅದೇ ತರ ನಿಮಗೆ ಟ್ರಾಕ್ಷನ್ ಕಂಟ್ರೋಲ್ ಆಗಲಿ, ಇಲ್ಲ air bag, hill hold assist, plus 4 wheel ಡ್ರೈವ್ದು ಒಂದು ಲಿವರ್ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇದು ಒಂದು 4x4 plus normal manual handle. ಇದರಲ್ಲಿ ನಿಮ್ಗೆ ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ನಿಮ್ಗೆ ಸಿಗುತ್ತೆ. ಇನ್ನು ಸ್ವಲ್ಪ ಕನ್ವೀನಿಯನ್ಸ್ ಫ್ಯಾಕ್ಟರ್ ಆಡ್ ಮಾಡೋ ಥರ ನಿಮಗೆ ಒಂದು A type and C type charging socket plus wireless charging option ಇದರಲ್ಲಿದೆ. ನಿಮ್ಮ ಸ್ಮಾರ್ಟ್ ಫೋನಲ್ಲಿ ವೈರ್ಲೆಸ್ ಚಾರ್ಜಿಂಗ್ ಆಪ್ಷನ್ ಇದ್ರೆ ನೀವು ಇಲ್ಲಿ ಫೋನ್ ಇಕ್ಕಿ ನಿಮ್ಮ ಟ್ರಾವೆಲಲ್ಲಿ ಫೋನ್ನ ಚಾರ್ಜ್ ಮಾಡ್ಕೋಬಹುದು. ಪ್ಲಸ್ ಇಲ್ಲಿ ನಿಮಗೆ ಒಂದು electric parking button plus hot hold ನಿಮ್ಗೆ ಕೊಟ್ಟಿದ್ದಾರೆ. If in case ಕೀಯಲ್ಲಿ ಚಾರ್ಜ್ ಕಡಿಮೆ ಆದರೆ ನೀವು ಇಲ್ಲಿ ಕೀ ಚಾರ್ಜ್ ಮಾಡ್ಬೋದು, ಇಲ್ಲಿ ಕೀ ನೀವು ಸ್ಟಾರ್ಟ್ ಮಾಡ್ಬೋದು. ಇದು ಬಂದ್ಬಿಟ್ಟು ಒಂದು ಕೀಲೆಸ್ ಎಂಟ್ರಿ. ಸೊ ಇಲ್ಲಿ ನೀವು ನೋಡ್ತಾ ಇರೋದು ಒಂದು ಮಹೇಂದ್ರ ಅವರ ಒಂದು ಟಿಪಿಕಲ್ ಕೀಸ್. ಸೊ ಇದರಲ್ಲಿ ನಿಮಗೆ ಕೀ ಅಡಿಷನಲ್ ಕೀ ಬೇಕಂದ್ರೆ ಫಿಸಿಕಲ್ ಓಪನ್ ಮಾಡೋಕ್ಕೆ ಅದು ನಿಮ್ಗೆ ಕೊಟ್ಟಿದ್ದಾರೆ. ಪ್ಲಸ್ ಇಲ್ಲೊಂದು ಚಿಕ್ಕದಾಗಿ ಒಂದು ಎರಡು ಕಪ್ ಹೋಲ್ಡರ್ ಇದೆ. ಸೆಂಟರ್ ಆಮ್ರೆಸ್ಟ್ ನೋಡಿದ್ರೆ ನಿಮಗೆ ಪ್ಯಾಸೆಂಜರ್ ಸೈಡ್ ಫಿಕ್ಸ್ಡ್ ಇದೆ, ಬಟ್ ಡ್ರೈವರ್ ಸೈಡ್ ಬಂದ್ಬಿಟ್ಟು ನೀವು ಅಡ್ಜಸ್ಟ್ ಮಾಡ್ಕೋಬಹುದು. ಅದೇ ತರ ಅದ್ರ ಕೆಳಗಡೆ ಒಂದು ಚಿಕ್ಕದಾಗಿ ಕಬ್ಬಿ ಹೋಲ್ ಕೊಟ್ಟಿದ್ದಾರೆ, ವ್ಯಾಲೆಟ್ ಇಲ್ಲ ಫೋನ್ ಬಂದ್ಬಿಟ್ಟು ನಾವು ಅಲ್ಲಿ ಇಟ್ಕೋಬಹುದು. ನೆಕ್ಸ್ಟ್ ಇಲ್ಲಿ 3 spoke steering wheel and mounted controls ಇದೆ. ಇದ್ರಲ್ಲಿ ನಿಮಗೆ ಟಿಲ್ಟ್ ಆಪ್ಷನ್ ಕೊಟ್ಟಿದ್ದಾರೆ, ಬಟ್ ನಿಮಗೆ ಟೆಲಿಸ್ಕೋಪಿಕ್ ಆಪ್ಷನ್ ಇದ್ರಲ್ಲಿ ಇಲ್ಲ. ಅದು ಕೊಟ್ಟಿದ್ರೆ ಇನ್ನೊಂದು ಕಮಾಂಡಿಂಗ್ ಪೊಸಿಷನ್ ನಮಗೆ ಸಿಕ್ಕಿರುತ್ತೆ. ಸೊ ನೆಕ್ಸ್ಟ್ ಒಂದು ಇಂಪಾರ್ಟೆಂಟ್ ಡಿಸ್ಪ್ಲೇ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನಿಮ್ಗೆ ಕೊಟ್ಟಿದ್ದಾರೆ. ಥೀಮ್ಸ್ ನೀವು ಚೇಂಜ್ ಮಾಡ್ಕೋಬಹುದು. ಅದೇ ತರ ಗಾಡಿಗೆ ಸಂಬಂಧಪಟ್ಟಿರೋ ಎಲ್ಲ ವಿಷಯಗಳು ಅದರಲ್ಲಿ ಇದೆ. ಡ್ರೈವರ್ ಅಸಿಸ್ಟ್ ನ ನೀವು ಮ್ಯಾನ್ಯಲ್ ಆಗಿ ಇಲ್ಲಿರೋ ಕಂಟ್ರೋಲ್ಸ್ ಯೂಸ್ ಮಾಡಿ ನೀವು ಅದನ್ನು ಅಲ್ಲಿ ನೋಡ್ಕೋಬಹುದು. ಸೊ ನೆಕ್ಸ್ಟ್ ಹಂಗೆ ಇದರ ಸನ್ ರೂಫ್ ಬಗ್ಗೆ ಹೇಳ್ಬೇಕಾದ್ರೆ ಇದು ಆಕ್ಚುಲಿ ಒಂದು ಶೀಟ್ ಟೈಪ್ ಏನಿಲ್ಲ, just a cloth. But still ಅದು ಮಳೆಗಾಲದಲ್ಲಿ ಹೆಂಗಿದೆ ಅಂತ ನಾವು ಅದು ಲಾಂಗ್ ಟರ್ಮ್ ಅಲ್ಲೇ ನೋಡಕ್ಕಾಗತ್ತೆ. ಜಸ್ಟ್ ಎ ಕ್ಲಾತ್ ಮಾತ್ರ ಕೊಟ್ಟಿದೆ, ಬಟ್ ಮ್ಯಾಸಿವ್ ಒಂದು ಪ್ಯಾನರೋಮಿಕ್ ಸನ್ ರೂಫ್. ನಿಮ್ಗೆ ಲೈಟ್ ಕ್ಯಾಬಿನ್ ಒಳಗಡೆ ಟ್ರಾವೆಲ್ ಮಾಡಿ ಪೆನಿಟ್ರೇಟ್ ಆಗುವಾಗ ತುಂಬಾನೇ ಒಂದು ಏರಿ ಫೀಲ್ ಕೊಡುತ್ತೆ. ಅದೇ ತರ ನಿಮಗೆ ಒಂದು ಇದು ಒಂದು ಆಫ್ the large ಅಂತಾನೆ ಹೇಳ್ಬೋದು, ಇಲ್ಲ ಬೆಸ್ಟ್ ಇನ್ ಸೆಗ್ಮೆಂಟ್. ಈ ಸೆಗ್ಮೆಂಟ್ ಅಲ್ಲಿ ಇರೋದ್ರಲ್ಲಿ ದೊಡ್ಡ ಒಂದು ಪ್ಯಾನರೋಮಿಕ್ ಸನ್ ರೂಫ್, ಅದರ ವಿಸಿಬಿಲಿಟಿ ನಿಮ್ಗೆ ತುಂಬಾನೇ ಚೆನ್ನಾಗಿರುತ್ತೆ. ನಿಮ್ಗೆ ಆಫ್ ಪ್ಯಾನಲ್ ತನಕ ನಿಮ್ಗೆ ಸನ್ ರೂಫ್ ಓಪನ್ ಆಗುತ್ತೆ. ಎಂಡಲ್ಲಿ ಇರೋದು ಬಂದ್ಬಿಟ್ಟು ನಿಮ್ಗೆ ಫಿಕ್ಸ್ಡ್ ಗ್ಲಾಸ್. ಸೊ ಇದೆಲ್ಲ ಬಂದ್ಬಿಟ್ಟು ಈ ಮಹೇಂದ್ರ ಥಾರ್ನ ಒಂದು ಇಂಟೀರಿಯರ್ ಮತ್ತೆ ಎಕ್ಸ್ಟೀರಿಯರ್ ಡಿಸೈನ್ ಅಂಡ್ ಫೀಚರ್ಸ್ ಬಗ್ಗೆ ಆಯ್ತು. ಇವಾಗ ಈ ಗಾಡಿ ಓಡ್ಸಕ್ಕೆ ಹೆಂಗಿದೆ, ಇಂಜಿನ್ ಅಲ್ಲಿ ಏನಾದ್ರು ಟ್ವೀಕ್ ಮಾಡಿದಾರ, ಸಸ್ಪೆನ್ಷನ್ ಅಲ್ಲಿ ಏನಾದ್ರು ಟ್ವೀಕ್ ಮಾಡಿದಾರ ಅಂತ ಒಂದು ಕ್ವಿಕ್ ಡ್ರೈವ್ ಹೋಗ್ತಾನೆ ನಿಮ್ಗೆ ಹೇಳ್ತೀನಿ. ಬನ್ನಿ ಒಂದು ಕ್ವಿಕ್ ಡ್ರೈವ್ ಹೋಗೋಣ.
ಸೊ ನಾವು ಇವಾಗ ಇದೀವಿ ಮಹೀಂದ್ರಾ ಥಾರ್ ರಾಕ್ಸ್ ನ ಒಂದು ಡ್ರೈವರ್ ಸೀಟಲ್ಲಿ. ಗಾಡಿ ಓಡ್ಸಕ್ಕೆ ಹೆಂಗಿದೆ ಅಂತ ಹೇಳಕ್ ಮುಂಚೆ ಇದರಲ್ಲಿ ಇರೋ ಇಂಜಿನ್ ಆಮೇಲೆ ಅದರ ಪವರ್ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ. ಸೊ ಇದ್ರಲ್ಲಿ ನಿಮಗೆ ಎರಡು ಇಂಜಿನ್ ಆಪ್ಷನ್ ಇದೆ. ಒಂದು ಬಂದ್ಬಿಟ್ಟು ಪೆಟ್ರೋಲ್, ಅದು 2 ಲೀಟರು. ಅದೇ ತರ ನಿಮಗೆ ಒಂದು 2.2 litre diesel engine option ಕೊಟ್ಟಿದ್ದಾರೆ. ನಾವು ಇವಾಗ ಓಡಿಸ್ತಾ ಇರೋದು ಬಂದ್ಬಿಟ್ಟು diesel engine. So power figures ಬಗ್ಗೆ ಹೇಳ್ಬೇಕಾದ್ರೆ ನಿಮಗೆ ಪೆಟ್ರೋಲ್ ಅಲ್ಲಿ 177 PS of power, ಅದೇ ತರ ನಿಮಗೆ 380 newton meters of peak torque ಇದು ಪ್ರೊಡ್ಯೂಸ್ ಮಾಡುತ್ತೆ. ಆಮೇಲೆ ನಾವು ಓಡಿಸ್ತಾ ಇರೋ ಡೀಸೆಲ್ ಗಾಡಿ ನಿಮ್ಗೆ ನೋಡಿದ್ರೆ ನಿಮಗೆ 175 PS of power and 370 newton meters of peak torque ಬಂದ್ಬಿಟ್ಟು ಇದು ಪ್ರೊಡ್ಯೂಸ್ ಮಾಡುತ್ತೆ. ಟ್ರಾನ್ಸ್ಮಿಷನ್ ಬಗ್ಗೆ ಹೇಳ್ಬೇಕಾದ್ರೆ ನಿಮಗೆ ಎರಡು ಇಂಜಿನ್ ಆಪ್ಷನ್ ಅಲ್ಲೂ 6 ಸ್ಪೀಡ್ ಮ್ಯಾನ್ಯಲ್ ಇದೆ, ಅದೇ ತರ 6 ಸ್ಪೀಡ್ ಆಟೋಮೆಟಿಕ್ ಇದೆ. ಇವಾಗ ನಾವು ಓಡಿಸ್ತಾ ಇರೋದು ಬಂದ್ಬಿಟ್ಟು ಒಂದು 6 ಸ್ಪೀಡ್ ಮ್ಯಾನ್ಯಲ್ ವೇರಿಯಂಟ್. ಫಸ್ಟ್ ಆಗಿ ಹೇಳ್ಬೇಕಂದ್ರೆ ಇದರಲ್ಲಿ ಸಸ್ಪೆನ್ಷನ್ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ. ಸೊ ಯೂಶಲ್ ಆಗಿ ನಾವು 3 ಡೋರ್ ಥಾರ್ ಓಡಿಸುವಾಗ ಅದ್ರಲ್ಲಿ ಸ್ವಲ್ಪ ಬೌನ್ಸಿನೆಸ್ ಇತ್ತು. ಆ ಬೌನ್ಸಿನೆಸ್ ಇದ್ರಲ್ಲಿ ಸ್ವಲ್ಪ ಕಡಿಮೆ ಆಗಿದೆ. ಯಾಕಂದ್ರೆ ಇದ್ರಲ್ಲಿ ನಿಮಗೆ ಫ್ರಂಟ್ ಅಲ್ಲಿ ಬಂದ್ಬಿಟ್ಟು ಡಬಲ್ ವಿಶ್ ಬೋನ್ ಸಸ್ಪೆನ್ಷನ್ ಯೂಸ್ ಮಾಡಿದ್ದಾರೆ. ಅದೇ ತರ ಹಿಂದೆ ಬಂದ್ಬಿಟ್ಟು ನಿಮಗೆ ಪೆಂಟಾಲಿಂಕ್ ಸಸ್ಪೆನ್ಷನ್ ಯೂಸ್ ಮಾಡಿದ್ದಾರೆ. ಸೊ ಈ ಸಸ್ಪೆನ್ಷನ್ ಬಂದ್ಬಿಟ್ಟು ನಾವು ಸ್ಕಾರ್ಪಿಯೋ ಎನ್ ಅಲ್ಲಿ ನೀವು ನೋಡಿರ್ತೀರಾ. ಸೊ ಅದರಿಂದ ಇದ್ರ ಒಂದು ಪ್ಲಸ್ ರೈಡ್ ಬಂದು ನಿಮ್ಗೆ ಒಂದು ಒಳ್ಳೆ ಪ್ಲಸ್ ರೈಡ್ ಸಿಗುತ್ತೆ. ಬಟ್ ಬಾಡಿ ರೋಲ್ ಬಗ್ಗೆ ಹೇಳ್ಬೇಕಾದ್ರೆ ನಿಮ್ಗೆ ಯೂಶಲ್ ಆಗಿ ಸ್ಟ್ಯಾಂಡರ್ಡ್ ತಾರ್ಕಿಂತ ಇದ್ರ ಬಾಡಿ ರೋಲ್ ಸ್ವಲ್ಪ ಕಡಿಮೆ ಇದೆ. ಬಟ್ ಸ್ಟಿಲ್ ನಿಮ್ಗೆ ಲೈಟ್ ಆಗಿ ಒಂದು ಬಾಡಿ ರೋಲ್ ಇರುತ್ತೆ. ಯಾಕಂದ್ರೆ ನಿಮ್ಗೆ ಗೊತ್ತು, ಇದು ಒಂದು ಹೈ ಸ್ಟ್ಯಾನ್ಸ್ ಗಾಡಿ, ಒಂದು ದೊಡ್ಡ ಒಂದು SUV. So ಅದಕ್ಕೆ ಇರಬೇಕಾಗಿರೋ ಬಾಡಿ ರೋಲ್ ಖಂಡಿತ ಅದ್ರಲ್ಲಿ ಇದ್ದೇ ಇರುತ್ತೆ. ಬಟ್ ನಾವು ಒಂದು ಅಗ್ರೆಸಿವ್ ಕಾರ್ನರ್ಸ್ ಆ ಥರ ತಗೋವಾಗ ಮೈಲ್ಡ್ ಆಗಿ ಒಂದು ಬಾಡಿ ರೋಲ್ ಇದ್ರು ನಿಮ್ಗೆ ಗಾಡಿ ಬಂದ್ಬಿಟ್ಟು ಪ್ಲಾಂಟೆಡ್ ಆಗಿರುತ್ತೆ. ಸೊ ನಾವು ಫುಲ್ ಕಾನ್ಫಿಡೆಂಟ್ ಅಲ್ಲಿ ಅಗ್ರೆಸಿವ್ ಕಾರ್ನರ್ನ ತಗೋಬಹುದು. ಸ್ಟೇರಿಂಗ್ ವೀಲ್ ಹೇಳ್ಬೇಕಂದ್ರೆ ನಂಗೆ ತುಂಬಾನೇ ಇಷ್ಟ ಆಯ್ತು. ಯಾಕಂದ್ರೆ ನಾನು 3 ಡೋರ್ ಥಾರ್ ಓಡಿಸಿದೀನಿ, ಅದ್ರಲ್ಲಿ ಸ್ವಲ್ಪ ಹಾರ್ಡ್ ಸ್ಟೇರಿಂಗ್ ಇತ್ತು. ಬಟ್ ಇದರಲ್ಲಿ ತುಂಬಾನೇ ಲೈಟ್ ಆಗಿದೆ ಸ್ಟೇರಿಂಗು. ಆಕ್ಚುಲಿ ನೀವು ಬರೀ ಒಂದೇ ಒಂದು ಬೆರ್ಲಲ್ಲಿ ಬಂದ್ಬಿಟ್ಟು ನಾವು ಲೇನ್ ಚೇಂಜ್ ಮಾಡೋಷ್ಟು ನಿಮಗೆ ತುಂಬಾ ಸಾಫ್ಟ್ ಆಗಿದೆ ಸ್ಟೇರಿಂಗ್ ವೀಲು. ಇದು ಸಿಟಿಯಲ್ಲಿ ಮ್ಯಾನ್ಯೂವರ್ ಮಾಡೋಕ್ಕೆ ನನಗಂತೂ ತುಂಬಾನೇ ಒಂದು ಮಜಾ ಇತ್ತು ಇದು ಗಾಡಿ ಓಡಿಸುವಾಗ ಲಿಟ್ರಲ್ ಆಗಿ. ಬ್ರೇಕ್ಸ್ ಬಗ್ಗೆ ಹೇಳ್ಬೇಕಂದ್ರೆ ನಿಮ್ಗೆಲ್ಲ 4 ಡಿಸ್ಕ್ ಬ್ರೇಕ್ಸ್ ಕೊಟ್ಟಿದ್ದಾರೆ. ಸೊ ಬ್ರೇಕಿಂಗ್ ಡಿಸ್ಟೆನ್ಸು ತುಂಬಾನೇ ಚೆನ್ನಾಗಿದೆ. ಸೊ ತುಂಬಾ ಆಪ್ಟ್ ಆಗಿ ಮಾಡ್ಬೋದು. ತುಂಬಾ ನಾವು ಲಾಂಗ್ ಡಿಸ್ಟೆನ್ಸ್ ಎಲ್ಲ ಬ್ರೇಕಿಂಗ್ ಮಾಡಂಗಿಲ್ಲ. ಒಂದು ಟ್ರಿಪಲ್ ಡಿಜಿಟ್ ಸ್ಪೀಡಲ್ಲಿ ನಾವು ಇಮಿಡಿಯೇಟ್ ಆಗಿ ಒಂದು ಪ್ಯಾನಿಕ್ ಬ್ರೇಕಿಂಗ್ ಮಾಡಿದ್ರು ತುಂಬಾನೇ ಬೇಗ ಬಂದ್ಬಿಟ್ಟು ಅದು ಸಿಂಗಲ್ ಡಿಜಿಟ್ ಬರುತ್ತೆ. ಸೊ ಬ್ರೇಕಿಂಗ್ ವೈಸ್ ತುಂಬಾನೇ ಚೆನ್ನಾಗಿದೆ. ತುಂಬಾ ಕಂಫರ್ಟಬಲ್ ಆಗಿರೋ ಸೀಟ್ಸ್ ಇದೆ. ಸೊ ಆಕ್ಚುಲಿ ನಾನು ಪ್ಯಾಸೆಂಜರ್ ಸೀಟಲ್ಲಿ ಮತ್ತೆ ರಿಯರ್ ಸೀಟಲ್ಲಿ ಕುತ್ಕೋವಾಗ ನನಗೆ ಅಂಡರ್ ಟೈ ಸಪೋರ್ಟ್ ಸ್ವಲ್ಪ ಇನ್ನೂ ಡೀಸೆಂಟ್ ಆಗಿತ್ತು, ಇನ್ನೂ ಸ್ವಲ್ಪ ಎನ್ಹಾನ್ಸ್ ಮಾಡಿರ್ಬೇಕು ಅಂತ ಅನಿಸ್ತು. ಬಟ್ ಡ್ರೈವರ್ ಸೀಟಲ್ಲಿ ಒಂದು ಕಂಫರ್ಟ್ ಚೆನ್ನಾಗಿದೆ. ಪ್ಲಸ್ ಇದರಲ್ಲಿ ನಿಮಗೆ 6 ವೇ ಪವರ್ ಅಡ್ಜಸ್ಟಬಲ್ ಸೀಟ್ಸ್ ಬಂದ್ಬಿಟ್ಟು ನಿಮ್ಗೆ ಕೊಟ್ಟಿದ್ದಾರೆ. ಅದರಿಂದ ನಮಗೆ ಬೇಕಾಗಿರೋ ಆಲ್ರೆಡಿ ಇದೊಂದು ದೊಡ್ಡ ಸ್ಟ್ಯಾನ್ಸ್ ಇದೆ, ಹೈ ಸ್ಟ್ಯಾನ್ಸ್. ಪ್ಲಸ್ ನಮ್ಮೊಂದು ಕಮಾಂಡಿಂಗ್ ಪೊಸಿಷನ್ ತುಂಬಾ ಈಸಿಯಾಗಿ ಇದ್ರಲ್ಲಿ ನೀವು ಕಂಡ್ಕೋಬಹುದು. ಸೊ ನೆಕ್ಸ್ಟ್ ಆಗಿ ಸೇಫ್ಟಿ ಫೀಚರ್ ಬಗ್ಗೆ ಹೇಳ್ಬೇಕಂದ್ರೆ ನಿಮಗೆ ಇದರಲ್ಲಿ ಲೆವೆಲ್ 2 ಎಡಾಸ್ ಫೀಚರ್ ಬಂದು ನಿಮ್ಗೆ ಕೊಟ್ಟಿದ್ದಾರೆ. ಸೊ ಲೇನ್ ಡಿಪಾರ್ಚರ್ ಆಗಲಿ, ಇಲ್ಲ ಲೇನ್ ಅಸಿಸ್ಟ್ ಆಗಲಿ, ಅದೇ ಥರ ಒಂದು emergency braking, if in case ಏನಾದರೂ ವೆಹಿಕಲ್ ತುಂಬ ಹತ್ರ ಹೋದಾಗ ಅದು ಆಟೋಮೆಟಿಕ್ಕಾಗಿ ನಿಮಗೆ ಒಂದು ಸ್ಲೈಟ್ ವೈಬ್ರೇಷನ್ ನಿಮಗೆ ಸ್ಟೇರಿಂಗಲ್ಲಿ ಕೊಡುತ್ತೆ. ಆಮೇಲೆ ಮೈಲ್ಡಾಗಿ ಬ್ರೇಕ್ ಅಪ್ಲೈ ಮಾಡುತ್ತೆ. ಸೊ ಅದು ಒಂದು ಕಾಷನ್ ಕೊಡೋ ಥರ ನಿಮಗೆ ಬ್ರೇಕ್ ನೀವು ಅಪ್ಲೈ ಮಾಡಬೇಕು ಅನ್ನೋ ಥರ. ಸೊ ಈ ಥರ ನಿಮಗೆ ಅದ್ರ ಜೊತೆ ABS ಇದೆ, EBD ಇದೆ, ಹಿಲ್ ಹೋಲ್ಡ್ ಅಸಿಸ್ಟ್ ಕೊಟ್ಟಿದ್ದಾರೆ. ಪ್ಲಸ್ ನಿಮಗೆ ಇದೊಂದು 4x4. So ಒಂದು ಆಫ್ ರೋಡಿಂಗು, ನಾವು ಜಾಸ್ತಿ ಆಫ್ ರೋಡಿಂಗ್ ಮಾಡೋಕ್ಕಾಗಲಿಲ್ಲ, ಮೈಲ್ಡ್ ಆಫ್ ರೋಡಿಂಗ್ ಮಾಡೋಕ್ಕಾಯ್ತು. ಬಟ್ ಸ್ಟಿಲ್ ನಿಮಗೆ ತುಂಬಾನೇ ಚೆನ್ನಾಗಿ ಒಂದು ಫೀಲ್ ಅದ್ರಲ್ಲಿ ಖಂಡಿತ ಸಿಗುತ್ತೆ. ಸೊ ಯೂಶುವಲ್ ಆಗಿ ಹಲವಾರು ಜನಕ್ಕೆ ಬಂದ್ಬಿಟ್ಟು ತಾರ್ ತಗೋಬೇಕಂತ ಆಸೆ ಇತ್ತು. ಬಟ್ ಅದರ ಪ್ರಾಕ್ಟಿಕಾಲಿಟಿ, ಒಂದು ಇಂಗ್ರೆಸ್ ಅಂಡ್ ಎಗ್ರೆಸ್ ಫ್ಯಾಮಿಲಿ ಜೊತೆ ಹೋಗೋಕೆ ಹೆಂಗೆ ಅಂತ ಯೋಚನೆ ಮಾಡಿ ತುಂಬ ಸುಮಾರು ಜನ ಅದನ್ನ ಸ್ಟಾಪ್ ಮಾಡಿದ್ದಾರೆ. ಬಟ್ ಇವಾಗ ನೀವು ಒಂದು SUV ತಗೋಬೇಕು with loaded of features and already ನಿಮಗೆ ಸೇಫ್ಟಿ ಫೀಚರ್ಗೆ ಲೆವೆಲ್ 2 ಎಡಾಸ್ ಇದೆ. ಪ್ಲಸ್ ಪ್ರಾಕ್ಟಿಕಾಲಿಟಿ ಆಡ್ ಮಾತ್ರ ಇದೊಂದು 5 ಡೋರ್ ನಿಮ್ಗೆ ಕೊಟ್ಟಿರೋದ್ರಿಂದ ಇದೊಂದು ಫ್ಯಾಮಿಲಿ SUV ಖಂಡಿತ ಆಗುತ್ತೆ. ಸೊ ಅದರಿಂದ ಒಂದು ಫ್ಯಾಮಿಲಿ SUV ನೀವು ನೋಡ್ತಾ ಇದ್ರೆ ಒಂದು ಆಫ್ ರೋಡ್ ಕೇಪಬಿಲಿಟೀಸ್ ಇರೋದು, ಅದು ಪ್ಯೂರ್ ಆಫ್ ರೋಡಿಂಗ್ ಕೇಪಬಿಲಿಟೀಸ್ ಇರೋ ಹತ್ರ ಖಂಡಿತ ಈ ಮಹೇಂದ್ರ ಥಾರ್ ರಾಕ್ಸ್ನ ನೀವು ಚೆಕ್ ಮಾಡಬೇಕು. ಸೊ ಇವಾಗ ನೋಡಿದ್ರಲ್ಲ, ಇದೆಲ್ಲ ಬಂದ್ಬಿಟ್ಟು ಈ ಹೊಸ ಮಹೇಂದ್ರ ಥಾರ್ 5 ಡೋರ್ನ ಒಂದು ಈ ರಾಕ್ಸ್ನ ಒಂದು ಶಾರ್ಟ್ ಟರ್ಮಲ್ಲಿ ನಮ್ಗೆ ಸಿಕ್ಕಿರೋ ಟೈಮಲ್ಲಿ ನಮಗೆ ಓಡ್ಸೋಕ್ಕೆ ಹೆಂಗಿತ್ತು, ಪ್ಲಸ್ ಇದರ ಡಿಸೈನ್ ಆ್ಯಂಡ್ ಫೀಚರ್ಸ್ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಇದು ಹತ್ರದಲ್ಲೇ ನಮಗೆ ಒಂದು ಲಾಂಗ್ ಟರ್ಮ್ ರಿವ್ಯೂಗೆ ಸಿಗುತ್ತೆ. ಸೊ ಅವಾಗ ಇದರ ಆಫ್ ರೋಡ್ ಕೇಪಬಿಲಿಟೀಸ್ ಎಲ್ಲ ಎಷ್ಟು ಮಟ್ಟಕ್ಕಿದೆ, ಸೊ 3 ಡೋರಿಂದ ಎಷ್ಟು ಕಂಪ್ಯಾರಿಟಿವ್ಲಿ ಇದರಲ್ಲಿ ಏನೇನು ಟೆಕ್ನಾಲಜಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಅಂತ ಲಾಂಗ್ ಟೈಮಲ್ಲಿ ಹಲವಾರು ಆಫ್ ರೋಡಲ್ಲೂ ಟ್ರೈ ಮಾಡಿ ನಾನು ನಿಮಗೆ ಅದ್ರ ಬಗ್ಗೆ ಹೇಳ್ತೀನಿ. ಸೊ ನಾನು ಆಲ್ರೆಡಿ ಹೇಳಿರೋ ಥರ ಇದು ನಿಮಗೆ 6 variants and 7 colour options ಅಲ್ಲಿ ಸಿಗುತ್ತೆ. ಆ್ಯಂಡ್ ಇದರ ಬೇಸ್ ಪ್ರೈಸ್ ಬಂದ್ಬಿಟ್ಟು ಎಷ್ಟಂತ ನೋಡಿದ್ರೆ ನಿಮಗೆ 12.99 lakhs ex showroom price. So ಈ ಪ್ರೈಸ್ ರೇಂಜಿಗೆ ಇದರಲ್ಲಿ ಕೊಟ್ಟಿರುವ ಫೀಚರ್ಸ್ ಪ್ಲಸ್ ಆ 5 ಡೋರ್ನ ಒಂದು ಇಂಗ್ರೆಸ್ ಅಂಡ್ ಎಗ್ರೆಸ್ ಕಂಫರ್ಟ್ ಇದ್ರ ಬಗ್ಗೆ ನಿಮ್ಗೆ ಏನು ಅಂತ ಕಮೆಂಟ್ ಸೆಕ್ಷನ್ ಮುಖಾಂತರ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಕನ್ನಡ ಡ್ರೈವ್ಸ್ಪಾರ್ಕ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಖಂಡಿತ ಸಿಗೋಣ. Until then stay safe and drive safe.